ಬಸ್ ಟಿಕೆಟ್ ದರ ಏರಿಕೆಯಿಂದ ಚಿಂತೆಯಲ್ಲಿ ಮುಳುಗಿದ್ದ ಸಿಟಿ ಮಂದಿ ಮೆಟ್ರೋ ದರ ಏರಿಕೆ ಕಂಡು ದಂಗಾಗಿ ಹೋಗಿದ್ದಾರೆ. ಮೆಟ್ರೋ ಸಾರಿಗೆ ಇರೋದು ಕೇವಲ ಉಳ್ಳವರ ಬಳಕೆಗಾಗಿ ಅನ್ನೋ ಭ್ರಮೆಯಲ್ಲಿ BMRCL ಆಡಳಿತ ನಿಗಮ ಇದೆ ಅಂತ ಕಾಣಿಸುತ್ತೆ. ಮೆಟ್ರೋ ದರ ಏರಿಕೆ ಖಂಡಿಸಿ ಬಿಜೆಪಿ ಪ್ರತಿಭಟನೆ ನಡೆಸಿದ ಬೆನ್ನಲ್ಲೇ ಕಾಂಗ್ರೆಸ್ ಪಕ್ಷ ಕೂಡ ಪ್ರತಿಭಟನೆಯ ಹಾದಿ ಹಿಡಿದಿದೆ. ಇತ್ತ ಮೆಟ್ರೋ ಅಧಿಕಾರಿಗಳು ಮಾತ್ರ don't care ಅಂತ ಇದ್ದಾರೆ. ಸ್ಮಾರ್ಟ್ ಕಾರ್ಡ್ ಬಳಕೆದಾರರಿಗೆ ಕೊಂಚ ರಿಯಾಯಿತಿಯನ್ನು ಕೂಡ ಕೊಟ್ಟಿದ್ದಾರೆ. Metro price hike, BMRCL jolly jolly. Bengaluru city ಮಂದಿ ಜೇಬು ಖಾಲಿ ಖಾಲಿ. ದರ ಖಂಡಿಸಿ ಕೈ ಕಾರ್ಯಕರ್ತರ ವಿಭಿನ್ನ ಪ್ರತಿಭಟನೆ. ಎಸ್, ನಮ್ಮ ಮೆಟ್ರೋ ಸಿಲಿಕಾನ್ ಸಿಟಿ ಜನಕ್ಕೆ ಅತ್ಯಂತ ವೇಗವಾಗಿ ಪ್ರಯಾಣ ಮಾಡುವ ಸಾರ್ವಜನಿಕ ಸೇವೆ ಇರೋ ಸಂಚಾರಿ ನಾಡಿ. ಆದರೆ ಮೆಟ್ರೋ ದರ ಏಕಾಏಕಿ ಭಾರಿ ಪ್ರಮಾಣದಲ್ಲಿ ಹೈಕ್ ಮಾಡುವ ಮೂಲಕ ಅಕ್ಷರಶಃ ಪ್ರಯಾಣಿಕರ ಸುಲಿಗೆಗೆ ಇಳಿದಿದೆ. ದರ ಹೆಚ್ಚಿಸೋಕೆ ಸಾಕಷ್ಟು ಸಬೂಬುಗಳಿದ್ರು ಬೆಲೆ ಏರಿಕೆ ಒಪ್ಪುವಂಥದ್ದಲ್ಲ. ಅತ್ಯಂತ ಫಾಸ್ಟೆಸ್ಟ್ ಆಗಿ ಮೆಟ್ರೋ ಈಗ ಅತ್ಯಂತ ದುಬಾರಿ ಕೂಡ ಆಗಿದೆ. ಹೀಗಾಗಿ ದರ ಏರಿಕೆ ಖಂಡಿಸಿ ಭಾರಿ ಆಕ್ರೋಶ ವ್ಯಕ್ತವಾಗಿದೆ. ಇನ್ನು ಮೆಟ್ರೋ ದರ ಏರಿಕೆ ಖಂಡಿಸಿ ಬಿಜೆಪಿ ಪ್ರತಿಭಟನೆಯನ್ನ ನಡೆಸಿತ್ತು. ಒಂದ್ ಕೈಯಲ್ಲಿ ಗ್ಯಾರಂಟಿಗಳನ್ನ ನೀಡಿ ಮತ್ತೊಂದು ಕೈಯಲ್ಲಿ ಹಣ ಕಸಿದುಕೊಳ್ಳೋ ಕೆಲಸ ಎಷ್ಟು ಸರಿ ಅಂತ ಆಕ್ರೋಶ ವ್ಯಕ್ತಪಡಿಸಿತ್ತು. ಇದರ ಬೆನ್ನಲ್ಲೇ ಕಾಂಗ್ರೆಸ್ ಪಡೆ ಕೂಡ ಕೇಂದ್ರ ಸರ್ಕಾರ ರಚಿಸಿರುವ ಸಮಿತಿ ಶಿಫಾರಸಿನಂತೆ ಮೋದಿ ಸರ್ಕಾರ ಅವೈಜ್ಞಾನಿಕವಾಗಿ ಮೆಟ್ರೋ ದರವನ್ನ ಏರಿಕೆ ಮಾಡಿದೆ ಅಂತ ಪ್ರತಿಭಟನೆ ನಡೆಸಿದೆ. ಅಲ್ಲದೆ ಸತ್ಯವನ್ನ ಮುಚ್ಚಿಟ್ಟು ರಾಜ್ಯ ಬಿಜೆಪಿ ನಾಯಕರು ಕಾಂಗ್ರೆಸ್ ಸರ್ಕಾರದ ಮೇಲೆ ಬೊಟ್ಟು ಮಾಡ್ತಾ ಇದ್ದಾರೆ ಅಂತ ಕೈ ಕಾರ್ಯಕರ್ತರು ಆಕ್ರೋಶವನ್ನು ವ್ಯಕ್ತಪಡಿಸಿದ್ದಾರೆ. ಬೆಂಗಳೂರು ಉತ್ತರ ಜಿಲ್ಲಾ ಕಾಂಗ್ರೆಸ್ ಸಮಿತಿ ಮಹಾಲಕ್ಷ್ಮಿ ಲೇಔಟ್ ಮೆಟ್ರೋ ನಿಲ್ದಾಣದ ಮುಂದೆ ಪ್ರತಿಭಟನೆಯನ್ನು ನಡೆಸಿ ರೋಸ್ ಇಟ್ಟು ಪ್ರತಿಭಟಿಸಿತು. ಅತ್ತ ರಾಜಾಜಿನಗರ ಮೆಟ್ರೋ ನಿಲ್ದಾಣದಿಂದ ಮಂತ್ರಿ ಮಾಲ್ ಮೆಟ್ರೋದವರೆಗೆ ಮೋದಿ ಮುಖವಾಡ ಧರಿಸಿ ಹೊರಟರು. ಇನ್ನು ಮೆಟ್ರೋ ನಿಲ್ದಾಣದ ಆವರಣದಲ್ಲಿ ಪ್ರತಿಭಟನೆಗೆ ಅವಕಾಶ ಇಲ್ಲ ಅಂತ ಪೊಲೀಸರು ಎಚ್ಚರಿಕೆ ನೀಡಿದ್ರು. ನಿಲ್ದಾಣದ ಒಳಗೆ ನುಗ್ಗೋಕೆ ಕಾರ್ಯಕರ್ತರು ಯತ್ನಿಸಿದ್ದಾರೆ. ಪ್ರತಿಭಟನಾ ನಿರತ ಕಾಂಗ್ರೆಸ್ ಕಾರ್ಯಕರ್ತರನ್ನ ಪೊಲೀಸರು ವಶಕ್ಕೆ ಪಡೆದ್ರು. ಇಷ್ಟೆಲ್ಲ ಆದ್ರೂ ಕೂಡ ಮೆಟ್ರೋ ಅಧಿಕಾರಿಗಳನ್ನ ಪ್ರಶ್ನೆ ಮಾಡೋಕೆ ಹೋದ್ರೆ ಏನಂತಾರೆ ಗೊತ್ತಾ? ನಮ್ಮ ಗಮನಕ್ಕೆ ಬಂದಿಲ್ಲ, ನಮ್ಗೇನು ಮಾಹಿತಿ ಇಲ್ಲ, ಮೆಟ್ರೋ ಪ್ರೈಸ್ ಹೈಕ್ ಬಗ್ಗೆ ಜನತೆ ರೊಚ್ಚಿಗೆದ್ದಿದ್ದಾರೆ. ಇತ್ತ ಕೈ ಕಾರ್ಯಕರ್ತರ ಆಕ್ರೋಶ ಭುಗಿಲೆದ್ರು ಕೂಡ ಇದ್ರ ಬಗ್ಗೆ ನಮ್ಮ ಗಮನಕ್ಕೆ ಬಂದಿಲ್ಲ, ಕೇರ್ಲೆಸ್ ಮಾತುಗಳನ್ನಾಡಿದ್ದಾರೆ ಮೆಟ್ರೋ ಅಧಿಕಾರಿಗಳು. ಹಾಗೆ ಮೆಟ್ರೋ ಸ್ಮಾರ್ಟ್ ಕಾರ್ಡ್ ಬಳಕೆದಾರರಿಗೆ 5%ರಷ್ಟು ಇದ್ದ ರಿಯಾಯಿತಿ ದರವನ್ನ 10%ಕ್ಕೆ ಏರಿಸಿ ಕೊಂಚ ರಿಲೀಫ್ ನೀಡಿದ್ದಾರೆ. ಇತ್ತ ಮೆಟ್ರೋ ಟಿಕೆಟ್ ದರ ಏರಿಕೆ ಬಗ್ಗೆ ಸಂಸದ ತೇಜಸ್ವಿ ಸೂರ್ಯ ಕೂಡ ಮಾತನಾಡಿದ್ದಾರೆ. ಏನ್ ಹೇಳಿದ್ರು ನೀವೇ ಕೇಳಿ.
ಯಾವತ್ತಿಂದ ಈ ಹೊಸ ದರ ಪರಿಷ್ಕರಣೆಯಾಗಿ ಜಾರಿಗೆ ಬಂತು ಅವತ್ತಿಂದ ಬೆಂಗಳೂರು ಮೆಟ್ರೋದಲ್ಲಿ ಪ್ರಯಾಣ ಮಾಡ್ತಾ ಇರುವಂತಹ ಜನರ ಸಂಖ್ಯೆ ಸುಮಾರು 40,000 60,000 ಕಡಿಮೆ ಆಗಿದೆ. ಬಸ್ನಲ್ಲಿ, ಟೂ ವೀಲರ್ಸ್ನಲ್ಲಿ ಓಡಾಡುವಂತಹ ಜನರ ಸಂಖ್ಯೆ ಜಾಸ್ತಿ ಆಗಿದೆ. ಇವತ್ತಿಗೂ ಕೂಡ ರಾಜ್ಯ ಸರ್ಕಾರ ಈ ದರ ಪರಿಷ್ಕರಣೆಯನ್ನು ನಾವು ಮಾಡೋದಿಲ್ಲ, ಇದಕ್ಕೆ ಹೊಸ ಒಂದು ಕಮಿಟಿಯನ್ನು ಫಿಕ್ಸೇಷನ್ ಮಾಡಿ ಅಂತ ಹೇಳಿ ಕೇಂದ್ರ ಸರ್ಕಾರಕ್ಕೆ ಅವರು ಪತ್ರ ಬರೆದ್ರೆ, ನಾಳೆನೆ ನಾವು ಮತ್ತೊಂದು ಫೇರ್ ಕಮಿಟಿಯನ್ನ, ಫೇರ್ ಫಿಕ್ಸೇಷನ್ ಕಮಿಟಿಯನ್ನ ನಾವು ಜಾರಿ ಮಾಡ್ತೀವಿ, ಈ ದರವನ್ನು ನಾವು ಪರಿಷ್ಕರಣೆ ಮಾಡ್ತೀವಿ ಅಂತ ಹೇಳಿ ಮುಖ್ಯಮಂತ್ರಿ, ಇಲ್ಲಿನ ಮಂತ್ರಿಗಳು, ಇಲ್ಲಿನ ಅಧಿಕಾರಿಗಳು ಅಭಿಪ್ರಾಯಪಟ್ಟಿದ್ದಾರೆ.
ಒಟ್ನಲ್ಲಿ ಸಾಲದ ಸುಳಿಯಲ್ಲಿ ಸಿಕ್ಕ ಬಿಎಂಆರ್ಸಿಎಲ್ ಮುಂದಿನ 5 ವರ್ಷಗಳಲ್ಲಿ ಸಾಲ ತೀರಿಸೋಕೆ ದರ ಏರಿಕೆ ಅನಿವಾರ್ಯ ಅನ್ನೋ ಲೆಕ್ಕಾಚಾರದಲ್ಲಿ ಇದೆ. ಇನ್ನು ಮೆಟ್ರೋ ರೈಲು ಮಾರ್ಗಗಳ ನಿರ್ಮಾಣ ಯೋಜನೆಯ ಡೆಡ್ಲೈನ್ ಒಳಗೆ ಮುಗಿಯದಿದ್ರೆ ಇಷ್ಟೊಂದು ಸಾಲದ ಹೊರೆ ಆಗ್ತಾ ಇರಲಿಲ್ಲ. ಸಾಲದ ಹೊರೆಯನ್ನ ಪ್ರಯಾಣಿಕರ ಮೇಲೆ ವರ್ಗಾಯಿಸೋಕೆ ಹೊರಟಿರೋದು ಯಾವ ಸೀಮೆ ನ್ಯಾಯ? ದರ ಹೆಚ್ಚಳಕ್ಕೆ ರಾಜ್ಯ ಸರ್ಕಾರ ಕಾರಣ ಅಂತ ಬಿಜೆಪಿ ನಾಯಕರು ದೂರಿದ್ರೆ, ಕೇಂದ್ರ ಸರ್ಕಾರ ಕಾರಣ ಅಂತ ಕಾಂಗ್ರೆಸ್ ನಾಯಕರು ದೂರ್ತಾ ಇದ್ದಾರೆ. ಇತ್ತ ಅಧಿಕಾರಿಗಳು ಕೇರ್ಲೆಸ್ ಉತ್ತರ ಕೊಡ್ತಾ ಇದ್ದಾರೆ. ಇದರ ಮಧ್ಯೆ ಜನಸಾಮಾನ್ಯರು ಮೂರ್ಖರಾಗಿದ್ದಾರೆ. ಜನರ ಬಗ್ಗೆ ಕಳಕಳಿ ಇದ್ರೆ ಎರಡೂ ಸರ್ಕಾರಗಳು ಒಟ್ಟಾಗಿ ಬೆಲೆ ಏರಿಕೆಯನ್ನ ತಡೆ ಹಿಡಿದ್ರೆ ಜನಸಾಮಾನ್ಯರಿಗೆ ಅನುಕೂಲ ಆಗುತ್ತೆ. Bhavya Sunil, Zee Kannada News, Bengaluru. Zee Kannada News ಈಗ ನಿಮ್ಮ ಮನೆಯಲ್ಲೇ ನೋಡಿ. ಎಲ್ಲ ಕೇಬಲ್ಗಳಲ್ಲಿ ಈಗ ಲಭ್ಯ.
ನಿಮ್ಮ ನೆಚ್ಚಿನ zee Kannada news ಈಗ ಸನ್ ಡೈರೆಕ್ಟ್ನಲ್ಲಿ ನಂಬರ್ 292, ಟಾಟಾ ಪ್ಲೇ ನಂಬರ್ 1664, ಜಿಯೋ TV number 1334, NXT digital number 30, in cable number 30, city networks 51, U digital number 162, GTPL number 17, Rockline telecommunications number 42, Shri Basaveshwara cable number 168, rural cable network 60, Vinayaka digital 57, Abhishek cable 821, city channel 53, Siddeshwara cable network 57, V4 digital Infotech 628, Surya digital networks 53, Gajanan digital number 836, Malnad Infotech private limited number 56, Metrocast number 830, victory digital number 167ರಲ್ಲಿ ನೋಡಿ ಆನಂದಿಸಿ.